ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಂತೂ ಇಂತೂ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಯಾವೆಲ್ಲ ವಿಷಯಗಳ ಉಲ್ಲೇಖ ಮಾಡಲಾಗಿದೆ, ಈ ಕುರಿತ ಹೆಚ್ಚಿನ Updates ಏನಿದೆ?
ನಂದಿನಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗ ಪೊಲೀಸರು ತನಿಖಾಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ ನ್ಯಾಯಾಲಯಕ್ಕೆ. ಹಾಗಾಗಿ ಈಗ ತನಿಖೆಯ ಬಹಳ ಪ್ರಮುಖವಾದಂತ ಒಂದು ಘಟ್ಟ ಕಂಪ್ಲೀಟ್ ಆದಂತಾಗಿದೆ. ವಾಸ್ತವವಾಗಿ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿ ಬಂಧನ ಆದ ನಂತರದ 90 ದಿನದಲ್ಲಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲೇಬೇಕು. ಇದು ಕಾನೂನಲ್ಲಿ ಇರ್ತಕ್ಕಂತ ಒಂದು ನಿಯಮ, ಅದು ಮತ್ತೆ ಕಡ್ಡಾಯ ಹೌದು. 90 ದಿನದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಮತ್ತೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಬಟ್ ಈಗ ಕಾನೂನು, ಈಗ ನ್ಯಾಯಾಲಯಗಳು ಸಹ ಅದನ್ನು ಒಪ್ಪೋದಿಲ್ಲ. 90 ದಿನದೊಳಗೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡ್ಲೇಬೇಕು. ಹಾಗಾಗಿ ತನಿಖಾಧಿಕಾರಿಗಳು ನ್ಯಾಯಾಲಯಕ್ಕೆ ಈಗ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ದಾರೆ. ಬೆಂಗಳೂರಿನ 24ನೇ ACMC court ಈ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಒಟ್ಟು 3991 ಪುಟಗಳು, ಸರಿಸುಮಾರು 4000 ಪುಟ ಇರುತ್ತೆ ಚಾರ್ಜ್ ಶೀಟ್ ಅಂತ ಅಂದಾಜು ಮಾಡಲಾಗಿತ್ತು. 3991 ಪುಟಗಳ ಚಾರ್ಜ್ ಶೀಟ್. ಇಲ್ಲಿ ಪ್ರಮುಖ ಅಂಶ ಏನು ಅಂತಂದ್ರೆ, A1 ಆರೋಪಿ ಯಾರಾಗ್ತಾರೆ? ಈಗ ಪವಿತ್ರ ಗೌಡ ಅವರು A1 ಆರೋಪಿ FIR ನಲ್ಲಿ ದಾಖಲು ಮಾಡಲಾಗಿದೆ. Darshan A1 ಆಗ್ತಾರ, ಪವಿತ್ರ ಗೌಡ A1 ಆಗ್ತಾರ ಅನ್ನುವಂಥ ಒಂದು ಚರ್ಚೆ ನಡೀತಾ ಇತ್ತು. ಆದ್ರೆ ಈ ಚಾರ್ಜ್ ಶೀಟ್ ಅಲ್ಲಿ ಪವಿತ್ರ ಅವರನ್ನೇ A1 ಆರೋಪಿಯನ್ನಾಗಿ ಉಳಿಸಿಕೊಳ್ಳಲಾಗಿದೆ. Darshan A2 ಆರೋಪಿಯಾಗಿದ್ದಾರೆ. ಕಾರಣ ಏನು ಅಂತಂದ್ರೆ, ರೇಣುಕಾಸ್ವಾಮಿ ಕೊಲೆ ಆಗ್ಲಿಕ್ಕೆ ಕಾರಣವೇ ಪವಿತ್ರ ಗೌಡ, ಆದ್ರಿಂದಲೇ ಅವರು A1 ಆರೋಪಿ ಆಗಿದ್ದಾರೆ. ಇನ್ನ ಆ ಕೊಲೆ ನಡೆದಂತ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರು ಹಾಜರಿದ್ರು ಅನ್ನೋದಕ್ಕೆ ಆ ಜಾಗದಲ್ಲಿ ಅವರ ಮೊಬೈಲ್ ಆಕ್ಟಿವ್ ಆಗಿತ್ತು ಅನ್ನುವಂತ ಸಾಕ್ಷಿ ಸಿಕ್ಕಿದೆ ಪೊಲೀಸರ ತನಿಖೆಯಲ್ಲಿ. ಇನ್ನ Darshan ಅವರು ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅನ್ನೋದಕ್ಕೆ Darshan ಅವರ ಮನೆಯಿಂದ ವಶಪಡಿಸಿಕೊಂಡಂತ ಶೂ ಮತ್ತೆ ಬಟ್ಟೆಗಳೇನಿದೆ, ಆ ಬಟ್ಟೆಗಳಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆ ಇತ್ತು ಅನ್ನೋದು Darshan ಅವರು ಸಹ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಹಾಗೆ ಇನ್ನು ಉಳಿದವರು ಎಲ್ಲರ ಬಗ್ಗೆನೂ ಸಹ ಹೀಗೆ ಪ್ರತ್ಯೇಕವಾಗಿ ಆರೋಪಗಳನ್ನ ಮಾಡಲಾಗಿದೆ. ಯಾವ ರೀತಿ ಆಗಿದೆ, ಹೇಗಾಗಿದೆ, ಯಾರ್ಯಾರು ಯಾವ ರೀತಿ ಅದನ್ನ ಭಾಗವಹಿಸಿದ್ದಾರೆ, ಈ ಹಿನ್ನೆಲೆಯಲ್ಲಿ ಚಾರ್ಜ್ ಶೀಟ್ ಅಲ್ಲಿ ಎಲ್ಲಾ ಅಂಶಗಳನ್ನ ಉಲ್ಲೇಖಿಸಲಾಗಿದೆ. 3 ಜನ ಪ್ರತ್ಯಕ್ಷ ಸಾಕ್ಷಿಗಳನ್ನು ಮಾಡಿದ್ದಾರೆ. ಪ್ರತ್ಯಕ್ಷ ಸಾಕ್ಷಿಗಳು ಅಂತಂದ್ರೆ ಆ ಶೆಡ್ ನಲ್ಲಿ ಇದ್ದಂತ ವ್ಯಕ್ತಿಗಳಲ್ಲಿ 3 ಸಾಕ್ಷಿಗಳು, ಅವರನ್ನು ಮೂವರನ್ನ ಸಾಕ್ಷಿಗಳನ್ನಾಗಿ ಪರಿವರ್ತನೆ ಮಾಡಲಾಗಿದೆ. 17 ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅಂದ್ರೆ ಬರೀ ಈ 3 ಜನ ಪ್ರತ್ಯಕ್ಷ ಸಾಕ್ಷಿಗಳಲ್ಲದೆ ಒಟ್ಟು 231 ಸಾಕ್ಷಿಗಳನ್ನ ಹೆಸರಿಸಲಾಗಿದೆ ಒಟ್ಟು ಈ ಕೇಸಲ್ಲಿ. ಹಾಗಾಗಿ ಇನ್ನೊಂದು ಬಹಳ ಪ್ರಮುಖವಾದ ಅಂಶ ಅಂತಂದ್ರೆ ಈ ಚಾರ್ಜ್ ಶೀಟ್ ಇದು ಪ್ರಿಲಿಮಿನರಿ ಚಾರ್ಜ್ ಶೀಟ್ ಅಂತ ಮಾಡೋದು. ಅಂದ್ರೆ ಇದರ ಅರ್ಥ ತನಿಖೆ ಪೂರ್ಣ ಆಗಿಲ್ಲ, ಇದುವರೆಗೂ ತನಿಖೆಯಲ್ಲಿ ಕಂಡು ಬಂದಂತ ಅಂಶಗಳನ್ನ ಈ ಚಾರ್ಜ್ ಶೀಟ್ ನಲ್ಲಿ ನಾವು ನಮೂದಿಸಿದ್ದೇವೆ, ಅದನ್ನ ಸಲ್ಲಿಕೆ ಮಾಡ್ತಾ ಇದ್ದೇವೆ ಅಂತ. ಇದು ಪ್ರಿಲಿಮಿನರಿ ಚಾರ್ಜ್ ಶೀಟ್ ಅಂದ್ರೆ ಇನ್ನ ಎರಡನೇ ಹಂತದ ಚಾರ್ಜ್ ಶೀಟ್ ಸಹ ಸಲ್ಲಿಕೆ ಆಗುತ್ತೆ, ಅನೆಕ್ಷರ್ ಸಲ್ಲಿಕೆ ಆಗುತ್ತೆ. ಆಗ ಸಾಮಾನ್ಯವಾಗಿ ಏನಾಗುತ್ತೆ, ಈಗಿರೋ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳೇನಿರುತ್ತೆ ಇದಕ್ಕೆ ವ್ಯತಿರಿಕ್ತವಾಗಿ ವಿರುದ್ಧವಾಗಿ, ಉದಾಹರಣೆಗೆ ಈಗ ಒಂದು ಸಲ್ಲಿಕೆ ಚಾರ್ಜ್ ಶೀಟ್ ಅಲ್ಲಿ ಒಬ್ಬ ಕೊಲೆ ಮಾಡಿದ್ದಾರೆ ಅಂತ ಒಂದು ಇದ್ರೆ, ಎರಡನೇ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಕೊಲೆ ಮಾಡಿಲ್ಲ ಅಥವಾ ಅವ್ರು ಬಂದೇ ಇಲ್ಲ ಅನ್ನೋ ರೀತಿಯಲ್ಲಿ ಇರಲ್ಲ. ಅದಕ್ಕೆ ಈ ಮೊದಲನೇ ಚಾರ್ಜ್ ಶೀಟ್ಗೆ ಪೂರಕವಾಗಿ ಎರಡನೇ ಚಾರ್ಜ್ ಶೀಟ್ ಇರುತ್ತೆ. ಆ ಎರಡನೇ ಚಾರ್ಜ್ ಶೀಟ್ ಅನ್ನ ಯಾವಾಗ ಸಲ್ಲಿಕೆ ಮಾಡ್ತಾರೆ ಅನ್ನೋದು ಈ ಮುಂದಿನ ತನಿಖೆಯಲ್ಲಿ, ಮುಂದಿನ ವಿಚಾರಣೆಯಲ್ಲಿ ಅದು ನಿಗದಿ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಚಾರ್ಜ್ ಶೀಟ್ ನಲ್ಲಿ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಹಾಗಾಗಿ ಈ ಚಾರ್ಜ್ ಶೀಟ್ ನಲ್ಲಿ ಏನು ಸಲ್ಲಿಕೆ ಆಗಿದೆ ಅಂಶಗಳು, ಈ ಅಂಶಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ನ್ಯಾಯಾಲಯದಲ್ಲಿ ವಾದ ವಿವಾದಗಳು, ಸಾಕ್ಷಿಗಳ ವಿಚಾರಣೆ ಇವೆಲ್ಲ ನಡೆಯುತ್ತೆ ಅನ್ನೋದನ್ನ.
ಇದುವರೆಗೂ ನಟ Darshan ಪರ ವಕೀಲರು ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿಲ್ಲ. ಹಾಗಾಗಿ ಜಾಮೀನು ಅರ್ಜಿಯನ್ನ ಯಾವಾಗ ಸಲ್ಲಿಸಬಹುದು?
ನಂದಿನಿ, ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. Darshan ಅವರು A2 ಆರೋಪಿಯಾಗಿ ಉಳಿದಿದ್ದಾರೆ, ಮತ್ತೆ ಕೊಲೆ ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿರೋದಕ್ಕೆ ಸಾಕ್ಷಿಗಳಿದೆ ಅಂತ ಚಾರ್ಜ್ ಶೀಟ್ ಅಲ್ಲಿ ಹೇಳಲಾಗಿದೆ. ಅಲ್ಲಿ ಸಿಕ್ಕಂತ ಸಾಕ್ಷಿಗಳೇನಿದೆ, ಮೆಟೀರಿಯಲ್ ಸಾಕ್ಷಿಗಳಿದೆ, ಮತ್ತೆ ಪ್ರತ್ಯಕ್ಷ ಸಾಕ್ಷಿಗಳು ಇದ್ದಾರೆ. ಹಾಗಾಗಿ Darshan ಅವರು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ರು ಅಂತ ಹೇಳೋದಕ್ಕೆ ನ್ಯಾಯಾಲಯದ ಮುಂದೆ ಸಾಕ್ಷಿಗಳು ಇರೋ ಕಾರಣಕ್ಕೆ ಅವರ ರಕ್ತದ ಕಲೆ ಇರ್ತಕ್ಕಂಥ ವಸ್ತ್ರ ಆಗಿರ್ಬೋದು, ಶೂ ಆಗಿರ್ಬೋದು, ಮತ್ತೆ ಅವ್ರು ಹಲ್ಲೆ ಮಾಡಿದ್ದನ್ನ ನೋಡಿದಂತ ಪ್ರತ್ಯಕ್ಷ ಸಾಕ್ಷಿಗಳಿರ್ಬೋದು, ಈ ಚಾರ್ಜ್ ಶೀಟ್ ಪ್ರಕಾರ ಪ್ರತ್ಯಕ್ಷ ಸಾಕ್ಷಿಗಳಿರ್ಬೋದು. ಈ ಎಲ್ಲ ಇರೋದ್ರಿಂದ ಅವರು ಇನ್ನ ಯಾವ ರೀತಿ ಜಾಮೀನು ಸಲ್ಲಿಕೆ ಪ್ರಕ್ರಿಯೆ ನಡೆಯುತ್ತೆ ಅಂತ ನೋಡ್ಬೇಕಾಗಿದೆ. ಯಾಕಂದ್ರೆ ಪವಿತ್ರ ಗೌಡ ಅವರು ಕೆಲವೇ ದಿನಗಳ ಹಿಂದೆ ಸಲ್ಲಿಕೆಯಾದಂತ ಜಾಮೀನು ತಿರಸ್ಕೃತ ಆಗಿದೆ. ಇನ್ನೂ ಕೆಲವು ಆರೋಪಿಗಳು ಸಲ್ಲಿಕೆಯಾದಂತ ಜಾಮೀನು ಅರ್ಜಿಯು ಸಹ ತಿರಸ್ಕೃತ ಆಗಿದೆ. Darshan ಇದುವರೆಗೂ ಜಾಮೀನು ಅರ್ಜಿ ಸಲ್ಲಿಸಿಲ್ಲ. ಹಾಗಾಗಿ ಈಗ ಈ ಚಾರ್ಜ್ ಶೀಟ್ ಸಲ್ಲಿಸಿದ ಮೇಲೆ ಅವರು ಜಾಮೀನು ಅರ್ಜಿಯನ್ನು ಸಲ್ಲಿಸಬಹುದಾ ಅಂತ, ಅದು ಸಹ ಡಿಪೆಂಡ್ಸ್ ಆನ್ the ಏನು ಆ ಘಟನೆ ನಡೆದಿದೆ, ಅದರ ಗ್ರೀವೆನ್ಸ್ ಹೆಂಗಿದೆ, ಅದು ಯಾವ ಮಟ್ಟದಲ್ಲಿದೆ ಹಿಂಸೆ ಪ್ರಮಾಣ ಅನ್ನೋದ್ರ ಮೇಲೇನೆ ಜಾಮೀನು ಕೊಡಬೇಕು ಬೇಡವ ಅಂತ ನ್ಯಾಯಾಲಯಗಳು ತೀರ್ಮಾನ ಮಾಡ್ತವೆ. ಹಾಗಾಗಿ ಈಗ ಅವ್ರು ಏನ್ ಕೋರ್ಟ್ ಅಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಆ ಶೀಟ್ ಜಾಮೀನು ಅರ್ಜಿ ಸಲ್ಲಿಸಬಹುದು, ನಂತರ ಅಪೀಲ್ ಹೋಗ್ಬೋದು, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ಗೂ ಅಪೀಲ್ ಹೋಗ್ಬೋದು. ಆದ್ರೆ ಸಾಮಾನ್ಯವಾಗಿ ಇಂಥ ಒಂದು ಬರ್ಬರ ಕೃತ್ಯ ಏನಿರುತ್ತೆ, ಬರ್ಬರ ಕೃತ್ಯ ನಡೆದಂತ ಸಂದರ್ಭದಲ್ಲಿ ಜಾಮೀನು ಸಿಗುವ ಸಾಧ್ಯತೆ ಸ್ವಲ್ಪ ಕಡಿಮೆ ಇರುತ್ತೆ. ಆದ್ರೆ ಇವರು Darshan ಅವರು ಅಥವಾ Darshan ಅವರ ಪರ ನ್ಯಾಯಾಲಯದಲ್ಲಿ ಏನು ಪ್ರತಿನಿಧಿಸ್ತಾರೆ, ಅವರು ಎಷ್ಟು ಸಮರ್ಥವಾಗಿ ವಾದ ಮಂಡನೆ ಮಾಡ್ತಾರೆ, ಮತ್ತೆ ಈ ಚಾರ್ಜ್ ಶೀಟ್ ಅನ್ನ ಕ್ವಶನ್ ಮಾಡ್ತಾರೆ, ಈ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪ್ರಶ್ನೆ ಮಾಡ್ತಾರೆ. ಇದ್ರ ಮೇಲೆ ಜಾಮೀನು ಯಾವಾಗ ಸಿಗ್ಬೋದು ಅಥವಾ ಎಷ್ಟು ದಿನಕ್ಕೆ ಸಿಗ್ಬೋದು, ಸಿಗುತ್ತೋ ಇಲ್ವೋ ಅನ್ನೋದನ್ನ ನ್ಯಾಯಾಲಯಗಳು ನಿರ್ಧಾರ ಮಾಡ್ತವೆ. ಈ ಚಾರ್ಜ್ ಶೀಟ್ ಅಲ್ಲಿ ಇರೋಂತ ಅಂಶಗಳನ್ನ ಈ Darshan ಪರ ವಕೀಲರು ಏನಿರ್ತಾರೆ ಅವರು ಅದನ್ನ ಕ್ವಶನ್ ಮಾಡೇ ಮಾಡ್ತಾರೆ. ಚಾರ್ಜ್ ಶೀಟ್ ಅಲ್ಲಿ ತನಿಖೆಯಲ್ಲಿ ಏನ್ ಬೇಕಾದ್ರೂ ಹೇಳಿರ್ಬೋದು, ಆದ್ರೆ ನ್ಯಾಯಾಲಯ ನೋಡುವಂತದ್ದು ಸಾಕ್ಷಿಗಳನ್ನ, ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಗಳನ್ನ, ಮತ್ತೆ ಸಾಂದರ್ಭಿಕ ಸಾಕ್ಷಿಗಳ ಹೇಳಿಕೆಯನ್ನ, ಮತ್ತೆ ನ್ಯಾಯಾಲಯಕ್ಕೆ ಸಲ್ಲಿಸಿದಂತ ಈ ದಸ್ತಾವೇಜುಗಳಾಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಮೆಟೀರಿಯಲ್ಗಳಾಗಿರ್ಬೋದು, ಇವುಗಳ ಮೇಲೆ ಇವುಗಳನ್ನ ಆಧರಿಸಿ ನ್ಯಾಯಾಲಯ ವಿಚಾರಣೆ ಮಾಡುತ್ತೆ. ದಸ್ತಾವೇಜುಗಳು, ಅಲ್ಲಿರ್ತಕ್ಕಂಥ ಮೆಟೀರಿಯಲ್ಗಳು, ರಕ್ತದ ಕಲೆ Darshan ಅಲ್ಲ ಅಂತ, Darshan ಅವರ ಶೂ ಮೇಲೆ ಮತ್ತೆ ಬಟ್ಟೆ ಮೇಲೆ ಇದ್ದಂತ ರಕ್ತದ ಕಲೆ ರೇಣುಕಾಸ್ವಾಮಿ ಅಲ್ಲ ಅಂತ ಹೇಳೋಕ್ ಆಗೋದಿಲ್ಲ. ಆದ್ರೆ ಅವರ Darshan ಅವರ ಪರವಾದ ವಕೀಲರು ಬೇರೆ ತರದೇ ವಾದ ಮಂಡನೆ ಮಾಡ್ಬೋದು, ಚಾರ್ಜ್ ಶೀಟ್ ಅನ್ನು ಪ್ರಶ್ನೆ ಮಾಡ್ಬೋದು. ಯಾಕಂದ್ರೆ ನ್ಯಾಯಾಲಯ ಇರೋದೇ ಆ ಕಾರಣಕ್ಕೆ ಎರಡೂ ಪಕ್ಷಗಾರರ ವಾದವನ್ನ ಆಲಿಸುತ್ತೆ. ಎರಡೂ ಪಕ್ಷಗಾರರು ಪ್ರತಿ ಸಾಕ್ಷಿ ವಿಚಾರಣೆಯಲ್ಲೂ ಸಹ ಚೀಫ್ ಎಕ್ಸಾಮಿನೇಷನ್ ಆಗುತ್ತೆ. ಚೀಫ್ ಎಕ್ಸಾಮಿನೇಷನ್ ಆಗಿದ್ದು Darshan ಪರ ವಕೀಲರು ಕ್ರಾಸ್ ಎಕ್ಸಾಮಿನ್ ಮಾಡ್ತಾರೆ. ಹಾಗಾಗಿ ಪ್ರತಿಯೊಂದು ಅಂಶವೂ ಸಹ ಕೂಲಂಕಷವಾಗಿ ಚರ್ಚೆ ಆಗುತ್ತೆ, ವಿಚಾರಣೆ ಆಗುತ್ತೆ, ನ್ಯಾಯಾಲಯಕ್ಕೆ ಮನವರಿಕೆ ಆಗ್ಬೇಕು. ಇವ್ರು ಏನು ಚಾರ್ಜ್ ಶೀಟ್ ಅಲ್ಲಿ ಹಾಕಿದ್ದಾರೆ, ಚಾರ್ಜ್ ಶೀಟ್ ಅಲ್ಲಿ ಯಾವ ಅಪರಾಧವನ್ನ ಮಾಡಿದ್ದಾರೆ ಅಂತ ಹೇಳಿ ಪೊಲೀಸ್ ತನಿಖಾಧಿಕಾರಿಗಳು ಮೆನ್ಷನ್ ಮಾಡಿದ್ದಾರೆ. ಇದು ಯಾವುದಕ್ಕೂ ಸಹ ಅನುಮಾನ ಸಂಶಯಕ್ಕೆ ಅವಕಾಶ ಇರದಂತೆ, ಅನುಮಾನಕ್ಕೆ ಎಡೆ ಮಾಡದಂತೆ ಪ್ರೂವ್ ಮಾಡ್ಬೇಕು. ಪ್ರಾಸಿಕ್ಯೂಷನ್ ಅಂದ್ರೆ ಸರ್ಕಾರ ಪ್ರೂವ್ ಮಾಡ್ಬೇಕು, ಸರ್ಕಾರದ ಪರ ವಕೀಲರು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡ್ಬೇಕು. ಆಗ ನ್ಯಾಯಾಲಯದಲ್ಲಿ ತೀರ್ಪು ಬೇರೆ ತರ ಬರ್ಬೋದು. ಅಥವಾ ಇದೇನು ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳೇನಿದೆ ಇವು ತಪ್ಪಾಗಿದೆ ಅಂತ Darshan ಪರ ಅಥವಾ Darshan ಅವರು ಪ್ರೂವ್ ಮಾಡಿದ್ರೆ, ಅಂದ್ರೆ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಯಾವ ಸಾಕ್ಷಿಗಳನ್ನು ನಮೂದು ಮಾಡಿದಾರೋ, ಪ್ರತ್ಯಕ್ಷ ಸಾಕ್ಷಿಗಳಾಗಿರ್ಬೋದು, 231 ಬೇರೆ ಸಾಕ್ಷಿಗಳಾಗಿರ್ಬೋದು, ಇವರು ನ್ಯಾಯಾಲಯಕ್ಕೆ ಬಂದಾಗ, ನ್ಯಾಯಾಲಯಕ್ಕೆ ಪ್ರೆಸೆಂಟ್ ಮಾಡಿದಾಗ ಪೊಲೀಸರ ಎದುರಿಗೆ ಏನನ್ನ ಹೇಳಿದ್ದಾರೋ ಅದನ್ನ ಚಾರ್ಜ್ ಶೀಟ್ ಅಲ್ಲಿ ಏನನ್ನ ಮೆನ್ಷನ್ ಆಗಿದೆ ಚಾರ್ಜ್ ಶೀಟ್ ಅಲ್ಲಿ, ಅದನ್ನ ಅವರು ಯಥಾವತ್ತಾಗಿ ನ್ಯಾಯಾಧೀಶರ ಮುಂದೆ ಹೇಳ್ಬೇಕು. ಆಗ ಮಾತ್ರ ಚಾರ್ಜ್ ಶೀಟ್ಗೆ ಬಲ ಬರೋದು. ಚಾರ್ಜ್ ಶೀಟ್ ಅಲ್ಲಿ ಒಂದು ಅಂಶವನ್ನು ಹೇಳಿ ಅದನ್ನ ಈ ಸಾಕ್ಷಿದಾರರೇ ಬೇರೆ ಅದನ್ನ ಡಿನೈ ಮಾಡಿದ್ರೆ ಅದು ಉಲ್ಟಾಗತ್ತೆ ಕೇಸ್.
Detained till now.
ಈ ತರ ನೂರಾರು ಕೇಸುಗಳಾಗೋಗಿದೆ. ಪೊಲೀಸರ ಎದುರಿಗೆ ಒಂದು ಹೇಳಿಕೆಯನ್ನ ಕೊಟ್ಟು ನ್ಯಾಯಾಲಯದಲ್ಲಿ ಆ ಹೇಳಿಕೆಯನ್ನ ಡಿನೈ ಮಾಡಿದಂತ ಉದಾಹರಣೆಗಳು ಸಾಕಷ್ಟಿದೆ. ಇನ್ನ ಕೆಲವು ಸಾಕ್ಷಿದಾರರಂತೂ ಮರ್ಜಾಗ್ಬಿಡ್ತಾರೆ. ಹಾಗಾಗಿ ಇವೆಲ್ಲ ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿ ಸಾಕಷ್ಟು ಇನ್ನೂ ದಾರಿ ಸಾಗಬೇಕಾಗಿದೆ. ಹಾಗಾಗಿ ಈ ಹಂತದಲ್ಲಿ Darshan ಅವರ ಜಾಮೀನು ಅರ್ಜಿ ಸಲ್ಲಿಕೆ ಆಗಿದ್ರೆ ನ್ಯಾಯಾಲಯಕ್ಕೆ ಇಲ್ಲಿ ನಡೆದಂತ ಸಾಕ್ಷಿಗಳ ವಿಚಾರಣೆ ಮತ್ತು ವಾದ ವಿವಾದಗಳ ವಾದ ವಿವಾದಗಳಿರ್ತಕ್ಕಂಥ ಅಂಶಗಳಿಂದ ನ್ಯಾಯಾಲಯಕ್ಕೆ ಏನಾದ್ರೂ ಮನವರಿಕೆ ಆದ್ರೆ Darshan ಅವರಿಗೆ ಜಾಮೀನು ಕೊಡಬಹುದು ಅಂತ ಅನ್ಸಿದ್ರೆ, ಇವರೆಲ್ಲೂ ವಿದೇಶಕ್ಕೆ ಓಡೋಗಲ್ಲ, ಲಭ್ಯ ಇರ್ತಾರೆ ಅಂತ ಗೊತ್ತಾದ್ರೆ ನ್ಯಾಯಾಲಯ ಜಾಮೀನು ಕೊಡುವಂತ ಅಂಶವನ್ನ ಕನ್ಸಿಡರ್ ಮಾಡಬಹುದು Darshan ಅವರಿಗೆ, ಪವಿತ್ರ ಗೌಡ ಅವರಿಗೆ ಮತ್ತೆ ಬೇರೆ ಬೇರೆ ಆರೋಪಿಗಳಿಗೆ. ಆದ್ರೆ ಇವೆಲ್ಲವೂ ಸಹ ನ್ಯಾಯಾಂಗದಲ್ಲಿ ನಡೀತಕ್ಕಂತ ಮುಂದಿನ ಹಂತದ ಪ್ರಕ್ರಿಯೆಗಳ ಮೇಲೆಯೇ ನಿರ್ಧಾರವಾಗಿರುತ್ತೆ ನಂದಿನಿ.
ಇನ್ನು ಸಿನಿಮಾ ವಿಚಾರಕ್ಕೆ ಬಂದ್ರೆ Darshan ಅವ್ರನ್ನ ನಂಬ್ಕೊಂಡು ಸಾಕಷ್ಟು ನಿರ್ಮಾಪಕರು ಈಗಾಗಲೇ ಬಂಡವಾಳ ಹಾಕಿದ್ದಾರೆ. ನಟಿಸ್ತಿದ್ದ ಅನೇಕ ಸಿನಿಮಾಗಳು ಅರ್ಧಕ್ಕೆ ನಿಂತಿವೆ ಕೂಡ ಹೌದು. ಮುಂದಿನ ದಿನಗಳಲ್ಲಿ ಇವರ ಪರಿಸ್ಥಿತಿ ಏನಾಗಬಹುದು, ಹಾಗೆ ಇದು ಇಂಡಸ್ಟ್ರಿ ಮೇಲೆ ಪೆಟ್ಟು ನೀಡತ್ತಾ?
ನಂದಿನಿ, ಏನು ಮಾಡ್ಲಿಕ್ಕಾಗಲ್ಲ, ಇಂಥ ಪರಿಸ್ಥಿತಿಯನ್ನ ಅನುಭವಿಸ್ಲೇಬೇಕು. ಅದನ್ನ Darshan ಅವರು ಅನುಭವಿಸ್ಬೇಕು, Darshan ಅವರನ್ನ ನಂಬಿದವರು ಸಹ ಅನುಭವಿಸ್ಬೇಕು. ಯಾಕಂದ್ರೆ ಇದು ಕ್ರೈಮ್, ಇದು ಅಪರಾಧ ಪ್ರಕರಣ ಆಗಿರೋದ್ರಿಂದ, ಅಪರಾಧದ ಕೃತ್ಯ ಆಗಿರೋದ್ರಿಂದ ಅಪರಾಧ ಅದರಿಂದ ಮುಕ್ತರಾಗ್ಬೇಕಾಗತ್ತೆ Darshan. ಕೇವಲ ಜಾಮೀನು ಪಡೆದು ಬಂದು ಅಥವಾ ಪರೋಲ್ ಮೇಲೆ ಬಂದು ಸಿನಿಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಇವ್ರ ಪ್ಲಾನಿಂಗೇ ಬೇರೆ ಇರುತ್ತೆ. ಈಗ Darshan ಅವರಿಗೆ ಜಾಮೀನು ಎಷ್ಟು ದಿನಕ್ಕೆ ಸಿಗುತ್ತೆ ಗೊತ್ತಿರಲ್ಲ, ಎಷ್ಟು ದಿವಸ ಸಿಗುತ್ತೆ ಗೊತ್ತಿರಲ್ಲ. ಆ ತರ ಇವ್ರು ಪ್ರೊಡ್ಯೂಸರ್ಸ್ ಏನ್ ಇದಾರೆ, ಇವರು ಅವ್ರನ್ನ ನಂಬ್ಕೊಂಡು ಶೂಟಿಂಗ್ ಶೆಡ್ಯೂಲ್ ಅನ್ನ ಮಾಡ್ಲಿಕ್ಕಾಗಲ್ಲ. ಅದು ಜಾಮೀನು ವರ್ಷಗಟ್ಟಲೆ ಸಿಗುತ್ತೆ ಅಂತಾನೆ ಹೇಳಲಿಕ್ಕಾಗಲ್ಲ. ಯಾವುದೇ ಸಂದರ್ಭದಲ್ಲಿ ಯಾವ ರೀತಿಯ ಬೆಳವಣಿಗೆ ಬೇಕಾದ್ರೂ ಆಗ್ಬೋದು. ಹಾಗಾಗಿ Darshan ಅವರನ್ನ ನಂಬಿದಂತ ನಿರ್ಮಾಪಕರೇನಿದ್ದಾರೆ ಅವರಿಗೆ ಸದ್ಯಕ್ಕೆ ಅವರಿಗೆ ರಿಲೀಫ್ ಸಿಗಲ್ಲ. ಈ ಪ್ರಕರಣ ವಿಚಾರಣೆ ಪೂರ್ಣಗೊಂಡು ಏನಾದ್ರೂ ಒಂದು ತೀರ್ಮಾನ ಆಗೋವರೆಗೂ, ಒಂದು ತೀರ್ಮಾನ ಅಂತಂದ್ರೆ ಆಯ್ತು, ಈಗ ನಾವ್ ಹಾಕಿದ ಬಂಡವಾಳ Darshan ಬಂದ್ರು ವಾಪಸ್ ಬರುತ್ತೆ, it's also depends, ಒಂದು ಲಾಟ್ರಿ ಇದ್ದಂಗೆ. Darshan ಅವರು ಬಂದಾಗ ಈಗಿರ್ತಕ್ಕಂಥ, ಈಗ ಆಕ್ಚುಲಿ ಫ್ಯಾನ್ ಕ್ರೇಜ್ Darshanಗೆ ತುಂಬಾ ಜಾಸ್ತಿ ಇದೆ. ಆಗ ನೋಡಿದ್ರೆ Darshan ಜೈಲಿಗೆ ಹೋದ್ರು ಸಹ ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಬೇರೆ ಕಡೆ ಆಗಿರ್ಬೋದು, Darshan ಅವ್ರನ್ನ ಫಾಲೋ ಮಾಡ್ತಕ್ಕಂಥ, Darshan ಅವರು ಮಾಡಿ ಸರಿ ಅಂತ ಹೇಳ್ತಕ್ಕಂಥ ನ್ಯಾಯಾಲಯದ ಹೊರಗೆ ಹೇಳ್ತಕ್ಕಂಥ ನೂರಾರು ಜನ ಇದ್ದಾರೆ, ಸಾವಿರಾರು ಜನ ಇದ್ದಾರೆ. ಆದ್ರೆ ಇದು ಹಾಗೆ ಉಳಿಯುತ್ತಾ ಅನ್ನೋದು ಸಹ ಗಮನಿಸ್ಬೇಕಾಗುತ್ತೆ. Darshan ಅವ್ರು ಹೊರಗೆ ಬಂದ್ಮೇಲೆ ಯಾವ ರೀತಿ ಪರಿಸ್ಥಿತಿ ಇರುತ್ತೆ ಅಂತ. ಆಗ Darshan ಅವರ ಫ್ಯಾನ್ ಫಾಲೋಯಿಂಗ್ ಹೇಗಿರುತ್ತೆ ಈಗ ಹೇಳ್ಬೋದು, ನಾವು ಪರ್ಮನೆಂಟ್ ಆಗಿ ಕೊನೆವರೆಗೂ ಇರ್ತೀವಿ ಅಂತ ಹೇಳಿ. ಆದ್ರೆ out of sight is out of mind ಅಂತ ಒಂದು ಸೈಕಾಲಜಿ ಥಿಯರಿ ಇದೆ ಅಲ್ಲ, ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಗಮನಿಸ್ಬೇಕಾಗುತ್ತೆ. ಹಾಗಾಗಿ ಅದೇ ಕಾರಣಕ್ಕೆ Darshan ಅವರು ಆದಷ್ಟು ಬೇಗ ಹೊರಗೆ ಬರ್ಲಿ ಅಂತ ಬಯಸ್ತಾ ಇರೋದು. ಮತ್ತು out of sight is out of mind ಅಂತ ಇದೆಯಲ್ಲ, ಇದನ್ನ ಬ್ರೇಕ್ ಮಾಡ್ಲಿಕ್ಕಾಗಿನೇ Darshan ಅವರು ಜೈಲಿಗೆ ಹೋದ ನಂತರ ಒಂದು 2-3 ಸಿನಿಮಾಗಳು ರಿಲೀಸ್ ಆಗಿದ್ದು ನಾವು ಗಮನಿಸಿದ್ದೇವೆ. ಶಾಸ್ತ್ರ ಸಿನಿಮಾ ರಿಲೀಸ್ ಆಯ್ತು, ಕರಿಯಾ ರಿಲೀಸ್ ಆಯ್ತು, ಬಹುಶಃ ಇನ್ನೊಂದ್ 2-3 ಹಳೆ ಸಿನಿಮಾಗಳು ರಿಲೀಸ್ ಆಗ್ಬೋದು. ಹಾಗಾಗಿ Darshan ಅವ್ರನ್ನ ನಿರಂತರವಾಗಿ ಅವರ ಫ್ಯಾನ್ಸ್ ಜೊತೆಗೆ ಕನೆಕ್ಟ್ ಮಾಡುವಂತ ಪ್ರಯತ್ನವನ್ನ ಕನ್ನಡ ಚಿತ್ರರಂಗ ಮಾಡ್ತಾನೆ ಇದೆ. ಆದ್ರೂ ಸಹ ಅಂತಿಮವಾಗಿ ನ್ಯಾಯಾಲಯ ಏನ್ ಹೇಳುತ್ತೋ ಅದೇ ನಡೆಯೋದು. ಜಾಮೀನು ಕೊಟ್ಟರೆ ಜಾಮೀನು ಸಿಗುತ್ತೆ, Darshan ಹೊರ ಬರ್ತಾರೆ. ಅದು ಎಷ್ಟು ದಿನ ಬರ್ತಾರೋ ಅದ್ರ ಮೇಲೆ ಶೂಟಿಂಗ್ ದಿನ ಶೆಡ್ಯೂಲ್ ಮಾಡ್ಲಿಕ್ಕಾಗತ್ತೋ ಅದೆಲ್ಲವೂ ಡಿಪೆಂಡ್ಸ್, ಮುಂದಿನ ದಿನಗಳಲ್ಲಿ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಸದ್ಯಕ್ಕಂತೂ ನಿರ್ಮಾಪಕರು ಅವರು Darshan ಯಾವಾಗ ಬರ್ತಾರೆ ಯಾವಾಗ ಬರಲ್ಲ ಅಂತ ಗೊಂದಲದಲ್ಲಿದ್ದಾರೆ. ಏನಾಗುತ್ತೆ ಅಂತ ಅವ್ರಿಗೆ ಅಂದಾಜಾಗ್ತಾ ಇಲ್ಲ. ಬೇಗ ಕೇಸ್ ಮುಗಿಬೋದು ಅಂತ ಅನ್ಕೊಂಡಿದ್ರೇನೋ, ಆದ್ರೆ ಇದೊಂದು ಸ್ವಲ್ಪ ಇದು ಹೀನಸ್ ಕ್ರೈಮ್ ಆಗಿರೋದ್ರಿಂದ ತಕ್ಷಣಕ್ಕೆ ಮುಗಿಯುವ ಲಕ್ಷಣಗಳು ಸಹ ಕಾಣ್ತಾ ಇಲ್ಲ. ಹಾಗಾಗಿ ನಿರ್ಮಾಪಕರು Darshan ಅವರು ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಯಾವ ತರ ಯೋಚನೆ ಮಾಡ್ತಾ ಇದ್ರೋ ಗೊತ್ತಿಲ್ಲ. ಆದ್ರೆ ಈಗ ಅವರ ಯೋಚನೆ ಬದಲಾಗಿದೆಯಾ ಅಥವಾ ಹಾಗೆ ಇದೆಯಾ ಅನ್ನೋದನ್ನ ಅವರೇ ಕ್ಲಾರಿಫೈ ಮಾಡ್ಬೇಕಾಗಿದೆ ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.